ಗೌರವ ಕೊಡಿ, ಅವ್ರನ್ನ ಸಾಕಿ ಅಂತ. ಎರಡನೇದು ಅಣ್ತಮ್ಮಗಳು ಒಗ್ಗಟ್ಟಾಗಿರಿ ಅಂತ ಜೊತೆಗೆ ಅಂತ. ಆಮೇಲೆ ಹೇಳ್ತೀನಿ, ಕಂಡರ್ ಬಗ್ಗೆ ಮಾತಾಡಬೇಡಿ, ಕಂಡರ್ ಸುದ್ದಿನೇ ತಲೆನೇ ಹಾಕ್ಬಾರ್ದು ಅಂತ ಹೇಳ್ತೀನಿ. ಇನ್ನ ಸಾಲ ಸೂಲ ಮಾಡಿ ಅರ್ಧಂಬರ್ಧ ಮನೆ ಕಟ್ಟಿವಿ ಅಂದ್ರೆ ದೇವ್ರ ಬಂದು ಮನೆ ಕಟ್ಟಲ್ಲ ಅಲ್ವಾ? ನಮ್ಮ ಮನೆ ಅದೇ, ನಾವೊಂದು 18 ಜನ ಇದು ಈ ಮನೆ ಒಟ್ಟು ಬಂದಿದ್ದಲ್ಲ, ಈಗ ಆ ಮನೆ ಸೀಟ್ ಅಂಚು ಸೋತಿತ್ತು ಅಂತ ಸೀಟ್ ಹಾಕಂತ ಇದೀನಿ. ಒಂದು 18 ಜನ ಇದೀವಿ ಅಷ್ಟೇ. ಅವೇ ಕಾರ್ಗಳು, ಅವೇ ಬೈಕ್ಗಳು, ನಾವೇ ಡ್ರೈವರ್, ನಾವೇ ಕಂಡಕ್ಟರ್ಗಳು. ಇಲ್ಲೇನೋ ಪವಾಡ ನಡೆಯುತ್ತೆ, ಪವಾಡ ನಡೆಯುತ್ತೆ ಅಂದ್ರೆ ನಿಮ್ ನಂಬಿಕೆನೆ ಪವಾಡ. ನಿಮ್ ನಂಬೇಕು, ಅದೇ ದೊಡ್ಡ ಪವಾಡ. ನೀವು ದೂರಿಂದ ಬಂದೀವಿ ಅಂತೀರಿ, ಅಲ್ಲಿ ರೋಡಾಗೆಲ್ಲ ಗಾಡಿ ಬರ್ತೀರಿ, ಟ್ರೈನ್ ಕಾಯ್ತೀರಿ, ಆಡದನ್ ಕಾಯ್ತಾನೆ ಅಂತ ಬಂದಿಲ್ಲಿ. ಆಡದನ್ ಇವ್ರನ್ನ ಕಾಯ್ತಾ ಇರ್ತಾನ, ಬಾಡಿಗೆ ಕೊಡಕ್ ಕಾಯ್ತಾನ, ಸುಮ್ ಸುಮ್ಮನೆ ಕಾಯ್ತಾನ? ನೆಳ್ಳಗೆ ಆರಾಮ ಕೂತ್ಕೊಂಡು ಅಲ್ಲಿ ಉಣ್ಣ ಜಾಸ್ತಿ ಸುಸ್ತಾಗಿ ಬಂದಿರ್ತೀರಿ, ಆಡನ್ಗೋಸ್ಕರ ಸಾಯ್ತಿದ್ದೇವೆಲ್ಲ. ಇನ್ನೊಂದು ಆಟ ಸಿಗೋದೇ ಅಲ್ವಾ? ನಾವು ಡ್ರಾಪ್ ಮಾಡೋದೇ ಅಲ್ವಾ? ನಾವು ಡ್ರಾಪ್ ಎಲ್ಲ ನಾವೇ ಮಾಡ್ತಿದ್ವಿ. ಏನ್ ತಂಗಿ ಕರೆಕ್ಟಾ? ನಾವೇ ಡ್ರಾಪ್ ಮಾಡ್ತಿದ್ವಿ. ಒಬ್ರು ಕೂತ್ಕೊಂಡು ಡ್ರಾಪ್ ಟಂಪ ಬಿಟ್ರೆ ಬನ್ನಿ ಡ್ರಾಪ್ ಮಾಡಿ, ಒಬ್ರು ಕೂತ್ಕೊಂಡು ಡ್ರಾಪ್ ಮಾಡಿ ಬನ್ನಿ ಅಂತ ಗಲಾಟೆ ಮಾಡೋದು, ಲೇಟ್ ಆಗುತ್ತಾ ಅನ್ನೋದು. ಬಾಯಿ ಒಳ ಮಕ್ಕಳು ಇಟ್ಕೊಳ್ಳಿ ಏನು ಕಂಪ್ಲೇಂಟ್ ಕೊಟ್ಟಾಗುತ್ತೆ, ಬರೀ ಇವೇ ಕೆಲಸ ಮಾಡೋದು. ನನಗೆ ವಿಗ್ರಹ ಮೂರ್ತರ ಮಕ್ಕಳು ಐದರಿಗೆ ಬಾವಿ ಈ ಕಡೆ ಎಲ್ಲ 1 ರೂಪಾಯಿ ಮೋಸ ನಾವು ಯಾರಿಗೂ ಮಾಡಲ್ಲ. ರೋಡಲ್ಲಾಗಲಿ, ರಸ್ತೆಗಾಗಲಿ, ಯೂಟ್ಯೂಬ್ ಫೇಸ್ಬುಕ್ ಅಲ್ಲಿ, ಇನ್ನು ಇನ್ಸ್ಟಾಗ್ರಾಮ್ ಅಲ್ಲಿ ಯಾರೋ ಬಂದು ಮನೆ ಮಕ್ಕಳಿಗಾಗಲಿ ಚೀಟಿ ಕೊಟ್ಟು ನಮ್ಮ durgasthal ಕಡೆ ಅವರು ಇವರು ಅಂತ ಏನಾದ್ರು ನಿಮ್ಗೆ ಸ್ಟೇಜ್ ಮಾಡಿ ದುಡ್ಡು ಕೇಳಿದ್ರೆ ಒಂದೇ 1 ರೂಪಾಯಿ ದುಡ್ಡ ಯಾರಿಗೂ ನೀವು ವಿನಾಕಾರಣ ಕೊಡೋಂತ ಅವಶ್ಯಕತೆ ಇಲ್ಲ, ಕೊಡಬಾರ್ದು. ಒಂದ್ ವೇಳೆ ಯಾರೋ ನಿಮ್ಗೆ ಮೋಸ ಮಾಡಿದ್ರೆ ಆ ಥರ ಹೇಳಿ ನಮ್ಗೊಂದು ಸ್ವಲ್ಪ ನಿಮ್ ಕೈಲಾದ ಸೂಚನೆ ಕೊಡಿ. ಯಾಕೆಂದ್ರೆ ಯಾರಿಗೂ ನೀವು ಕಷ್ಟಪಟ್ಟು ದುಡಿದು ನೀವು ಏನೋ ಮಾಡಿ ಇನ್ನೊಬ್ರಿಗೆ ಕೊಡೋ ಅವಶ್ಯಕತೆ ಇಲ್ಲ. ಇಲ್ಲೂ ಅಷ್ಟೇ ಅನ್ನೋದಾದ್ರೆ ನೀವು ಕೂಲಿ ಮಾಡ್ಕೊಂಬಂದ್ ಮರಿ ಕಡಿ ದೇವ್ರಲ್ಲ, ಮಟನ್ ಹಾಕೊಂಡಲ್ಲ, ಚಿಕನ್ ಹಾಕೊಂಡಲ್ಲ, ಒಡವೆ ಹಾಕೊಂಡಲ್ಲ, ಮೈ ಮೇಲೆ ಒಡವೆ ಹಾಕೋ ಅವಶ್ಯಕತೆ ಇಲ್ಲ. 10 ಸರಿ ಬರೋ ಅವಶ್ಯಕತೆ ಇಲ್ಲ, ಬರಬೇಡಿ ಅಲ್ಲ. ಸಾಲ ಮಾಡ್ಕೊಂಡಂಗೆ ನಿಮ್ ಮನೆ ತೊಂದ್ರೆ ಇಲ್ದಂಗೆ ನಿಧಾನಕ್ಕೆ ಬಂದೋಗಿ, ಪರವಾಗಿಲ್ಲ. ಬಂದ ಮೇಲೆ ನಿಧಾನಕ್ಕೆ ಕಾಯಿರಿ, ಮತ್ತೆ ವಾಪಸ್ ಹೋಗ್ತೀರಿ. ಎಲ್ಲರೂ ಆಸ್ತಿ ಇಲ್ಲ, ಅಡವಿಲ್ಲ, ಮನಿಲ್ಲ, ಮಟ್ಟಿಲ್ಲ, ಅರ್ಧಬರ್ಧ ಕಟ್ಟಿನ ಮನೆ ಇರಕ್ಕಿಲ್ಲ ಅನ್ಬೇಡಿ. ಎಲ್ಲರಿಗೂ ಫಿಕ್ಸ್ ಆಗಿದೆ ಮನೆ. ನನ್ಗೂ ಫಿಕ್ಸ್ ಆಯ್ತು. ಲೋನ್ ಕಟ್ಟಂಗಿಲ್ಲ, ಇನ್ಸೂರೆನ್ಸ್ ಕಟ್ಟಂಗಿಲ್ಲ, ಪಿಗ್ನಿ ಕಟ್ಟಂಗಿಲ್ಲ, ಅಲಂಕಾರ ಮಾಡ್ಕೊಂಡಂಗಿಲ್ಲ, ನಡ್ಕೊಂಡು ಹೋಗಂಗೇ ಇಲ್ಲ, ನಡ್ಕೊಂಡು ಹೋಗಂಗಿಲ್ಲ. ಅಲ್ಲಿ ನಡ್ಕೊಂಡು ಎಲ್ಲ ಮೇಕಪ್ ಅವರೇ ಮಾಡ್ತಾರೆ. ಲಾಸ್ಟ್ ಕೈ ಕಾಲು ತಗೊಂಡು ಕುಚ್ಕೊಂತ ನೀರ್ ತಗೊಂಡು ಉಗಿದ್ ಬರ್ತಾರೆ. ಏನ್ ತಲೆ ಕೆಡ್ಸ್ಕೊಬೇಡಿ. ಎಷ್ಟು ಕೋಟಿ ಕಾರ್ ತಗೊಂಬಂದ್ರು ಯಾವನ್ನು ಕಾರ್ ಆಂಬುಲೆನ್ಸ್ ಕರ್ಕೊಂಬರಲ್ಲ, ಆಂಬುಲೆನ್ಸ್ ಅಲ್ಲೇ ಕರ್ಕೊಂಬರೋದು. ಎಷ್ಟು ಕೋಟಿ ಮನೆ ಕಟ್ಟರು ಯಾವನ್ನು ಮನೆ ಒಳಗೆ ಉಣಲ್ಲ, ಸಾಧ್ಯನೇ ಇಲ್ಲ ಅದೆಲ್ಲ. ಹಂಗಿದೆಯಾ? ಉಂಟಾರಜ್ಜಿ? ನಿನ್ನ ಉಂಟಾರವ?
ಮನೆ ಒಳಗೆ ಉಣ್ತಾರೇನೋ ಯಾರಾದ್ರು.
ಯಾರಾದ್ರೂ ಮೈ ಮೇಲೆ ಒಡವೆ ಹಾಕೊಂಡಿದ್ರೆ ಒಟ್ರು ನಮ್ ಜನ ಹೆಂಗ್ ಒಗ್ಗಟ್ಟು ಒಂದು ಪಕ್ಕ ಮನೆ ಯಾವನೋ ಮನೆ ಕಟ್ಟಿದ್ರೆ ಇವನ್ ಆಸ್ತಿ ಇಂದಲೇ ಅನ್ನೋ ಮನೋಭಾವನ ಬಿಟ್ಟು ಬರ್ತಾನೆ. ಅವನು ನಿಜವಾದ ದೇವರಾಗ್ತಾನೆ, ನಿಜವಾದ ಮನುಷ್ಯ ಆಗ್ತಾನೆ. ಯಾರು ಗುರುಗಳು, ಸ್ವಾಮಿಯರು, ಪವಾಡ ಪುರುಷರು ಅನ್ನೋದಕ್ಕಿಂತ ಒಳ್ಳೆ ಮನಸ್ಸಾಗ್ಬೇಕು ಅಂತ ನನ್ನ ಭಾವನೆ. ಏನಂದ್ರೆ, ನೀವು ನನ್ನೇ ಗುರು ಮೇಬೂಬ್ ಅಂತ ಒಬ್ಬ ಪುಣ್ಯಾತ್ಮ ಮಾತು ಬರುತ್ತೆ ಮಗಂಗೆ ಅಂತ, ಮಗಂಗೆ ಬಂದಾಗ ಮಾತು ಬರುತ್ತೆ. ಅವನು ನನ್ನ ಹೆಸರು ರಾಮಚಂದ್ರ ಅಂತ, ಅವ್ನು ರಾಮದುರ್ಗ ಅಂತ ಆಗಿ ಅಲ್ಲಿ 4 ಜನ ಮೋಸ ಆಗ್ಬಾರ್ದು ಅಂತ ಒಂದು ಫೋಟೋ ಹಾಕಿ ಹೋಗ್ತಾನೆ ಪುಣ್ಯಾತ್ಮ. ಫೋಟೋ ಎಲ್ಲೂ ಹಾಕಲ್ಲ ನಾವು, ನೀವು ಮೋಸ ಆಗ್ಬಾರ್ದು ಅಂತ ಅಲ್ಲೆಲ್ಲ ನಾಲ್ಕೊಂದು ಫೋಟೋ ಹಾಕೊಂಡಿವಿ ಅಷ್ಟೇ. ಆಮೇಲೆ ನಾವಲ್ಲಪ್ಪ ವಿಡಿಯೋ ಯೂಟ್ಯೂಬ್ ಮಾಡೋರು ಅನ್ನದಾತರು. ಭಕ್ತರೇ ಬಂದು ಭಕ್ತರೇ ಬೆಳೆಸಿ ಭಕ್ತರೇ ವಿಡಿಯೋ ಮಾಡ್ಕೊಂಡು ನಮ್ಮನ್ನ ಈ ಜಗತ್ತಿಗೆ ನಾಲ್ಕು ಹೊತ್ತು ಅನ್ನ ಕೊಡಕ್ಕೆ ನಿಮ್ಮಂತರ ಬಂದು ಅನ್ನ ಕೊಡ್ತೀರಿ, ನಾಲ್ಕು ಜನ ನಮ್ಮ ಪ್ರಚಾರ ಮಾಡ್ತಾರೆ, ಅದು ಆಗ್ತಾರೆ. ಈಗಂತೂ ಯಾರು ಆಗ್ತಾರೆ ಪುಣ್ಯಾತ್ಮರು. ನಂಬಿದವರ ಪಾಲಿಗೆ ಅಕ್ಷಯ ಪಾತ್ರೆ ಅಂತ. ಹೌದು, ನಮ್ದರಿಗೆ ಅಕ್ಷಯ ಪಾತ್ರೆ, ನಮ್ದರ್ಗಲ್ಲ, ನಂಬ್ಸಕ್ಕಾಗಲ್ಲ.
ಯಾಕೆ ನೀವು ಅಪ್ಪ ಅಮ್ಮಗಳೇ ನಂಬಲ್ಲ ಇವೆಲ್ಲ ಮಕ್ಕಳು ಹಂಗೆ ನೀವು ಹಂಗೆ ಇರ್ತೀರಿ. ತಂದೆ ತಾಯಿಗಳ ತಾಣ ಎಲ್ಲ ಆಸೆ ಹಾಕಿರ್ತೀರಿ. ಹಬ್ಬ ಹುಣ್ಣಿಮೆಗಾರ ಕರ್ಕೊಂಬರ್ರಪ್ಪ. ಹಬ್ಬ ಹುಣ್ಣಿಮೆಲಿ ಏನು ಸಮಾರಂಭ ಇದ್ದಾಗ ಕರ್ಕೊಂಬರ್ರಿ. ಯಾರ ಮೊನ್ನೆ ಬಂದಿದ್ದ ಹುಡುಗ ಅವ್ರಿಗೂ ಹೇಳಿ ತಾಯಿ ತಂದೆ ಬಗ್ಗೆ ಗೌರವ ಇರ್ಲಿ. ಇನ್ನೊಮ್ಮೆ ಹೇಳ್ತೀನಿ, ಇಲ್ಲಿ ನಂಬಿಕೆನೆ ಪವಾಡ, ನೆನ್ಪಿಟ್ಕೊಳ್ಳಿ. ನಂಬಿಕೆನೆ ದೊಡ್ಡ ಪವಾಡ. ಎರಡನೇದು ತೀರ್ಥ. ಮೂರನೇದು ಏನಂದ್ರೆ ನಂಬಿಕೆ ಇದ್ರೆ ನಿಮ್ಗೆ ನಿಮ್ ಮನೆ ಗಡಿಯಾರ ಟಿವಿ ಇಟ್ಟಂಗ್ ಫೋಟೋ ದೇವ್ರ ಮನೆಗೆ ಇಕ್ತೀನಿ, ಸ್ನಾನ ಮಾಡಿಲ್ಲ, ಮೈ ತಕೊಂಡಿಲ್ಲ, ಆ ಜಾತಿ ಈ ಜಾತಿ ಎಲ್ಲ ಬಿಡಿ. ಮತ್ ಮನೆ ಫೋಟೋಕ್ಕೆ ಮಲ್ಕೊಬೇಡಿ ಉಂಡುಂಡು ದುಡಿಯಕ್ ಹೋಗಿ. ನಾಲ್ಕನೇದು ನಂಬಿಕೆ ಅಂತ್ರ. ಹೆಣ್ಮಕ್ಳು 3 ಜನ ಆದ್ಮೇಲೆ ನಿಮ್ ಚಿಕ್ಕ ತಾಳಿ ಕಟ್ಕೊಂಡು ಹಾಕೋಬಹುದು. ನಾಲ್ಕನೇ ಮಾಟ ಆಗಿದೆ ಮಂತ್ರ ಆಗಿದೆ ಅಂದ್ರೆ ಅಲ್ಲಿ ಇವತ್ತು ಅಮಾವಾಸ್ಯೆ ತಲೆ ಬಿಡಿತೀವಿ ನೋಡಿರ್ತೀವಿ ನೀವೆಲ್ಲ ಅಲ್ಲಿ ಅಂತ. ಇಲ್ಲಾಂದ್ರೆ ಕಟ್ಲೆಕಾಯಿ ಅಂತ ಮಾಡಿರ್ತೀವಿ, ತೇರ್ಕಾಯಿ ಅಂತ ಒಂದ್ ವರ್ಷ ಟೈಮ್ ಇರುತ್ತೆ ತೇರ್ಕಾಯಿ ಅಂತ ಅರ್ಧೋಗ್ತಕ್ಕ ಫೋಟೋ ಅರ್ಧೋಗ್ತಕ್ಕ ಅನ್ನೋದಾದ್ರೆ ಬಂದಾಗೆಲ್ಲ ಅಂತ ಚೇಂಜ್ ಮಾಡ್ಬೇಡಿ. ನಾವು ದುಡ್ಡಿಗೋಸ್ಕರ ಅಂತ ಮಾಡ್ತಾ ಇಲ್ಲ. ಯಾರ ಯಾರ ಹೇಳ್ತಾನೆ ಬಂದಾಗ ಅಂತ ಚೇಂಜ್ ಮಾಡಿ 9 ಸರಿ ಬನ್ನಿ, 10 ಸರಿ ಬನ್ನಿ, ಕಾರಾರಿರಿ ಏನೋ ಹೇಳ್ತಾನೆ. ಎಲ್ಲ ಏನಿಲ್ಲ ಕಣ್ರಿ, ಶುದ್ಧವಾದ ಮನ್ಸಿಂದ ಅಡ್ಬೀಳ್ರಿ. ಏನ್ತಮ್ಮ, ಶುದ್ಧವಾದ ಮನ್ಸಿಂದ ಗಂಡ್ಮಕ್ಳು ಸಾಷ್ಟಾಂಗ ನಮಸ್ಕಾರ ಮಾಡಿ. ನಿಮ್ಮ ಮನೆ ಮೊಬೈಲು ಮೆಸೇಜ್ ಯೂಟ್ಯೂಬ್ದು ಈ ಬಿಗ್ ಬಾಸ್ ಹುಚ್ಚೆಲ್ಲ ಬಿಟ್ಟು ಅಡ್ಬಿರು ಸಾಕು. ಹೆಣ್ಮಕ್ಳು ಮಂಡಿ ಕೊಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ನೀವು ತಾಯರು ನಿಮ್ಮ ಎದೆ ಭಾಗನ ನೆಲಕ್ಕೆ ಕೊಡ್ಬೇಡಿ, ಯಾಕೆ ನೀವು ಅಮೃತ, ನೀವು ತಾಯರಾಗ ಅದೃಷ್ಟ ಪಡೆದಿದ್ದೀರಂತೆ. ನೀವು ಆರಾಮಾಗಿ ಕುತ್ಕೊಂಡು ತಾಯಿನ ಬೇಡ್ಕೊಳ್ಳಿ. ಗಂಡನ ವಿಷಯ ಹೆಂಡತಿ ಬಂದ್ಬೇಡಿ, ಹೆಂಡತಿ ಗಂಡ ಬಂದ್ಬೇಡಿ. ಮಕ್ಕಳ ವಿಷಯ ಅಪ್ಪ ಅಮ್ಮ ಬನ್ನಿ, ಅಜ್ಜರ್ ಬರ್ಬೇಡಿ. ಅಜ್ಜರ್ ಬಂದ್ರು ಪರವಾಗಿಲ್ಲ, ಮನೆಗೆ ಅಪ್ಪ ಅಮ್ಮ ಮಾಡ್ಬೇಕು. ಆಗತ್ತಾ? ಇನ್ನ ನಿಮ್ಮ ವಾಹನಗಳು ನೀವು ಕೇಳಿರ್ತೀರ, ಪಾಸ್ ಹಾಕೊಂಡಂಗೆ ನೀವು ಒಳಗಡೆಯಿಂದ ಹಾಕೊಂಡ್ರೆ ಒಳಗೆ ಯಾವ್ದೇ ಕೆಟ್ಟ ದೃಷ್ಟಿ ಬರದೇ ಇರ್ಲಿ ಅಂತ, ಹೊರಗಡೆಯಿಂದ ಯಾವ್ದೇ ಕೆಟ್ಟ ದೃಷ್ಟಿ ಬೀಳದೆ ಇರ್ಲಿ. ರಸ್ತೆ ಊಟ ಮಾಡ್ತೀರಿ, ಮರದ ಕೆಳಗೆ ಕೂತಿರಂತೆ, ಕಲ್ ಕೆಳಗೆ ಕೂತಿರಂತೆ, ಬಾಣ್ತಿರುತ್ತೆ, ಏನೋ ಆಗುತ್ತೇನೋ ಗೊತ್ತಿಲ್ಲ. ಕಲ್ಲೇ ದೇವ್ರು ಅಂದಾಗ ಮಣ್ಣೇ ದೇವ್ರು ಅಂದಾಗ ಇರ್ಬೋದೇನೋ ದೆವ್ವ, ನಂಗಂತೂ ನಾನು ನೋಡಿಲ್ಲ, ಇರ್ಬೋದೇನೋ. ಈಗಿಲ್ಲ ಅಂದ್ರೆ ಸ್ಟಿಕ್ಕರ್ ಹಾಕೊಳ್ಳಿ. ಇದು ಯಾವ ವಾರ ಮಾಡಿದ್ರು ಎಷ್ಟು ಜನ ಅತ್ತಂಗಿಯರು ಸಣ್ಣ ಸಣ್ಣ ಅಂಗಡಿ ಇಟ್ಕೊಂಡು ಒಂದು ಹೂ ಮಾರ್ಕೊಂಡು ಜೀವನ ಮಾಡ್ತಿದ್ದೀರಿ. ಅಲ್ಲೊಂದು ಸಣ್ಣ ಸ್ಟಿಕ್ಕರ್ ಹಾಕೊಳ್ಳಿ, ಪರವಾಗಿಲ್ಲ. ದೇವರನ್ನ ದೊಡ್ಡ ಫೋಟೋ ಹಾಕೊಂಡ್ರೆ ಸ್ನಾನ ಮಾಡ್ಬೇಕು ಅಂತ ಏನಿಲ್ಲ, ಮನಸ್ಸಿಂದ ನಮಸ್ಕಾರ ಮಾಡಿ. ದೊಡ್ಡ ಅಂಗಡಿ ಒಂದು ಫೋಟೋ ಹಾಕೊಳ್ಳಿ. ಆದ್ರ ಸಾಧ್ಯ ಇಲ್ಲ ಆದ್ರೆ ಶ್ರೀ ಕ್ಷೇತ್ರ ದುರ್ಗಾಸ್ಥಳನ ಪೇಜ್ನ ಸಾಕಷ್ಟು ಪುಣ್ಯಾತ್ಮರುಗಳು ಏನೋ ಪೇಜ್ ಮಾಡಿಬಿಡ್ತಾರೆ, ಶೇರ್ ಮಾಡಿ. ಯಾರು ಬರ್ಲಿಕ್ಕೆ ಗೊತ್ತಿಲ್ಲ, ಬರಕ್ ಬಸ್ ಚಾರ್ಜ್ ಇಲ್ಲ, ಬಡವರು ಇರ್ತಾರೆ, ಬರಕ್ಕೆ ಇಲ್ಲಿ ಬರಕ್ಕೆ ಗೊತ್ತಿಲ್ಲ ಮುಗ್ದಿರ್ತಾರೆ, ಅವ್ರಿಗೆ ಗೊತ್ತಾಗ್ಲಿ ಅಂತ. ಅಕ್ಕಪಕ್ಕ ಮನೆ ಬಗ್ ನೋಡೋ ಬದಲು ಒಂದೆರಡನ್ನು ತೀರ್ಥ ಕೊಟ್ಬಿಡಿ. ಇನ್ನ ಒಂದೇ ಒಂದ್ ಸಣ್ಣ ವಿಚಾರ, ನಿಮ್ ಮಕ್ಕಳು ಬಟಾಟೆ ದಿವಸ ಸಾಕಷ್ಟು ಪಟಾಕಿ ಹೊಡೆದು ಕಂಡರ ಮನೆಗೆ ಎಸ್ಬಿಡಿ. ಎಲ್ಲಿಗೆ ಎಸ್ತೀರಾ? ಕಂಡರ ಮನೆಗೆ ಎಸಿಬೇಕು. ಮತ್ತೆ ರೋಡೆಲ್ಲ ಬ್ಲಾಕ್ ಮಾಡ್ಕೊಳ್ಳಿ, ಊರಿಗೆ ಒಂದು ಡಿಜೆ ಹಾಕಿ ನಿಮ್ಮೂರು ಸಮಾರಂಭ ಹಬ್ಬ ಮಾಡ್ಕೊಂಡು ಡಿಜೆ ಹಾಕೊಂಡು ಕೊಡು, ಸಾಯಂಕಾಲ ಕುಡ್ದು ಕೂಗ್ಯಾಡ್ಬಿಡ್ರಿ. ಕರೆಕ್ಟಾ? ಮಳೆ ಬರ್ತಿಲ್ಲ ಯಾರು ಕೇಳಲ್ಲ, ಕಾಯಿಲೆ ಬರ್ತಿದೆ ಯಾರು ಕೇಳಲ್ಲ, ಯಾಕನ್ನ ಎಲ್ಲ ರೋಗ ಬರ್ತದೆ ಯಾರು ಕೇಳಲ್ಲ. ಮನೆ ಒಳಗೆ ಟೈಲ್ಸ್ ಕಲ್ ಇರ್ಲೇಬೇಕು, ಕಂಡ ಮನೆ ಬಗ್ ನೋಡಕ್ ಕಿಟಕಿ ಇರ್ಲೇಬೇಕು, ಮೊಬೈಲ್ ಹುಚ್ಚು, ಸೀರಿಯಲ್ ಹುಚ್ಚು, ಎಲ್ಲರಿಗೂ ಕೈ ಕಾಲು ನೋವು ಕೈ ಕಾಲು ನೋವು ಅಂತೀರಿ. ಕರೆಯಲ್ಲ, ನಮ್ಮಮ್ಮ ಅಡುಗೆ ಮಾಡ್ತಾರಲ್ಲ, ನಮ್ಮಮ್ಮ ನಮ್ಮಪ್ಪ ದನ ಮೇಯಿಸ್ತಾರ, ಕೈ ಕಾಲು ನೋವು ಎಲ್ಲರಿಗೂ ಬರುತ್ತೆ. ನೀವು ಅದನ್ನೇ ತಲೆ ಕುತ್ಕೊಂಡು ಭಯ ಮಾಡಕ್ಕಾಗತ್ತೆ ನಾವು ಅಂತ ಅನ್ನೋದಾದ್ರೆ ಇನ್ನೊಂದ್ಸರಿ ಹೇಳ್ತೀನಿ ನೋಡಿ, ದೂರಿಂದ ಬಂದಿ ನಿನ್ಬೇಡಿ, ಇದೇ ಫಸ್ಟ್ ಬಂದಿನಿ ಅನ್ಬೇಡಿ, ಎಲ್ಲಾ ಕಡೆ ಹೋಗಿ ಬಂದಿವಿ ಅನ್ಬೇಡಿ, ಎಲ್ಲಾ ಕಡೆ ಬಿಲ್ಡಪ್ ಕೊಟ್ಟು ಬಂದು ಯಾವ ದೇವ್ರು ನೋಡಲ್ಲ. ದೇವ್ರ ಒಳಗೆ ಹೋಗಿ ದೇವಸ್ಥಾನ ಸ್ಕ್ರೀನ್ ಟಚ್ ಮೊಬೈಲ್ ಅನ್ಕೊಂಡ್ಬಿಟ್ಟಾರಲ್ಲ, ಡ್ರೈವರ್ ಕೆಲಸ ಮಾಡ್ತೀನಿ. ನೀವೆಲ್ಲ ಮಕ್ಕಳುಗಳಿಗೆ ಒಂದೊಂದು 15-16 ವರ್ಷ ಬೈಕ್ ಕೊಡಿಸ್ತೀರಿ, ವೀಲಿಂಗ್ ಮಾಡಿ ಕೆಣಿ ಕೆಣಿ ತಿಂದು ಅಪ್ಪ ಅಮ್ಮ ಹೊಡೆಯೋ ದೊಡ್ಡ ಸಾಹಸ ಅವನಿಗೆ. ನಿಮ್ಮ ಮಕ್ಕಳು ನಿಮ್ ಖುಷಿ, ಕೈ ಕೈ ಮುರ್ಕೊಂಬ ಬರ್ಕಂತೀರಿ, ನಮ್ಮ ಮಗ ಬಹಳ ಒಳ್ಳೇನು, ರಸ್ತೆ ಬಂದು ಯಾವನು ಗುದ್ದುಬಿಟ್ಟ ಅಂತ. ಇನ್ನ 15-16 ವರ್ಷ ಫೋನ್ ಕೊಡಿಸ್ತೀರಿ, ಮಗಳು ಓಡೋಣ ಬಂದ್ ಬಡ್ಕಂತೀರಿ, ನಮ್ಮ ಮಗ ಒಳ್ಳೇನೋ, ಪಕ್ಕ ಮನೆ ಸರಿ ಇಲ್ಲ ಅಂತ, ಹುಡುಗ ಸರಿ ಇಲ್ಲ ಅಂತ, ಹುಡುಗಿ ಬಹಳ ಒಳ್ಳೇಳು ಅಂತ ಬಂದ್ ಬಡ್ಕಂತ. ಅದ್ರ ಮೊದಲು ಎಚ್ಚರವಿರಿ, ಆಗಲ್ವಾ? ಇನ್ನ ನಿಮ್ ಮಕ್ಕಳು ಬರ್ತಡೇ ದಿವಸ, ಕೇಕ್ ಕಟ್ ಮಾಡೋ ದಿವಸ, ನಿಮ್ ಸಮಾರಂಭ ಇದ್ದ ದಿವಸ, ಏನೋ ನಿಮ್ ಫಂಕ್ಷನ್ ಇದ್ದ ದಿವಸ ಏನ್ ಮಾಡ್ತೀರಾ ಅಂದ್ರೆ, ನಿಮ್ಮ ಅಕ್ಕಪಕ್ಕದಲ್ಲಿ ಯಾರು ನಿಮ್ ಗ್ರಾಮಗಳಲ್ಲಿ ನಿಮ್ ಹಳ್ಳಿಗಳಲ್ಲಿ ಬಡವರು ಇರ್ತಾರೆ. ಕೆಲವು ಮಕ್ಕಳು ಸಾಕ್ತಿರಲ್ಲ, ಕೆಲವರು ಸಾಕಾಗ್ತಿಲ್ಲ ಅಂತ ಹಳೇ ಕಾಲದಲ್ಲಿ ಯಾರೋ ಸೀಟ್ ಇಲ್ದಲೆ ಮನೆ ಇಲ್ದಲೆ ಇರ್ತಾರೆ. ಅವ್ರಿಗೆ 2 ಸೀಟ್ ಕೊಡ್ಸಿ, ಎರಡೆರಡು ಸೀಟು. ನಿಮ್ಮ ಮಕ್ಕಳು ಹುಟ್ಟಹಬ್ಬ ಪ್ರಯುಕ್ತ ಈ ಕೇಕ್ ಕಟ್ ಮಾಡಿ ಪಟಾಕಿ ಹೊಡೆದು ಎಣ್ಣೆ ಕುಡಿದು ಪಾಟಕಿ ಬದಲು 2 ಸೀಟ್ ಕೊಡ್ಸಿ, ಪುಣ್ಯ ಬರುತ್ತೆ. ಮಾಡ್ತೀರಾ ಮಾಡಲ್ವಾ? ಅದನ್ನ ಹಾಕೊಳ್ಳಿ ನಿಮ್ ಲೈವಲ್ಲಿ, ನಿಮ್ ಇದ್ರಲ್ಲಿ ಏನೋ ಹಾಕೊಂತಾರಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ, ಅದು ಹಾಕೊಳ್ಳಿ, ರೀಲ್ಸ್ ಹಾಕೊಳ್ಳಿ ಅಂದ್ರೆ ಎಲ್ಲ ಸೇರಿ ಒಗ್ಗಟ್ಟಾಗಿ ಊರಿಗೆ ಒಂದು ಬೋರ್ ಹಾಕೊಳ್ಳಿ, ನಿಮ್ಮ ಊರ ಶಾಲೆ ಇಂಪ್ರೂವ್ ಮಾಡಿ, ನಿಮ್ಮ ರೋಡ್ ಇಂಪ್ರೂವ್ ಮಾಡಿ, ಸಂಘ ಮಾಡ್ಕೊಳ್ಳಿ, ಜಾತಿದಲ್ಲ ಊರು ಉದ್ಧಾರ ಅಂತ ಸಂಘ ಮಾಡ್ಕೊಳ್ಳಿ. ಆಗ್ತದ? ಊರು ಸಂಘ ಮಾಡ್ಕೊಂಡು ದುಡಿರಿ, ದುಡಿತಾರೆ ದುಡಿಯಲ್ವಾ? ಯಾವತ್ತು ನಮ್ ಜನ, ನಮ್ ಹಿಂದೂಗಳು ಯಾವತ್ತು ನಮ್ ದೇಶದಲ್ಲಿ, ನಮ್ ಭಾರತ ದೇಶದಲ್ಲಿ ಯಾವತ್ತು ಜಾತೀಯತೆ, ನಮ್ ರಾಜಕೀಯ ಅಂತ ಬಿಡ್ತಿರೋ ಅವತ್ತೇ ಉದ್ಧಾರ ಆಗೋದು. ಅಲ್ಲಿ ತನಕ ಯಾರು ಉದ್ಧಾರ ಆಗೋದೇ ಇಲ್ಲ. ನೀವು ಬರೇ ರಾಜಕೀಯ ಯಾವ ಪಕ್ಷದಂಗೆ ಗೆಲ್ತಾನೆ ಅದೇ ಎಲ್ಲರೂ ಅಪ್ಪಿತಪ್ಪಿ ಏನಾರ ಆದ್ರೆ ಅಡ್ರೆಸ್ ಕೊಡಿ, ಬಂದು ಮಗು ಒಂದೇ ಮಗು ಅಳುತ್ತೆ ಅಂತ ಬರ್ತೀರಿ. ಸಾವಿರಾರು ಜನ 100 ಜನ ಸಾಕೋದು ತಾಯಿ ಕಷ್ಟ, ನಮಗೆ ಕಷ್ಟ. ನಾವೆಲ್ಲ ಅಣ್ಣ ತಮ್ಮಗಳು ಇರ್ತೀರ. ನನ್ನ ತಮ್ಮಂದ್ರೆ ಕೆಲಸ ಹೋಗ್ತಾರೆ, ಇಬ್ರು ಇದಾರೆ ನನ್ನ ತಮ್ಮ, ಇಬ್ರು ಬೆಂಗಳೂರು ಸೂಪರ್ವೈಸರ್ ಹಬ್ಬ ಫ್ಯಾಷನ್ ಟೀಚರ್ ಕೆಲಸ ಹೋಗ್ತಾರೆ ಅಂತ ನೋಡಿ. ಮಾತ್ ಬರ್ತಿರ್ಲಿಲ್ಲ ಅವನಿಗೆ, ಮಾತ್ ಬರೋದು ನನ್ ಬಲ್ಗೈ ಬಂಟ. ನೀವೆಲ್ಲ ಗುದ್ದಾಡ್ ಜಾತಿ ಜಾತಿ, ನಾನ್ ಜಾತಿನೇ ಕೇಳಲ್ಲ, ಮಾತ್ ಬರುತ್ತೆ. ತಂದೆನ ಹೊಗೆ ಹಾಕ್ಬಿಟ್ಟಿದ್ರು ಸತ್ತಾಯರ ಅಂತ ನೆಂಟು ಕರ್ದಿದ್ರು. ತಂದೆ ಬದುಕ್ಯಾರ ಬದುಕಿಲ್ಲ ಅಂತ ಕೇಳಿ ಅವನ ಕೈಲಿ ಬದುಕ್ಯಾರ ಮಾತಾಡ್ತಾನ, ಪ್ಲಾಸ್ಟರ್ ಹಾಕಿ ನನ್ನ ಜೀವವನ್ನು ಪ್ರತಿ ಅಮಾವಾಸ್ಯೆ ಬಂದು ತಡೆ ಹೊಡಿತಾನೆ 1 ರೂಪಾಯಿ ದುಡ್ಡಿಲ್ದಲೆ. ಸೇವೆ ಮಾಡ್ತಕ್ಕಂಥ ಇದ್ದಾರೆ ನಮ್ ಬಹಳ ಜನ ಇದ್ದಾರೆ ನಮ್ದು ಒಳಗಡೆ, ನೀವು ನಂಬೋದೇ ಇಲ್ಲ. ವೆಲ್ಡಿಂಗ್ ಮಾಡಿ ಚಿಂತಾಮಣಿಯಿಂದ ಬಂದು ವೆಲ್ಡಿಂಗ್ ಹೊಡಿತಾನೆ, ಕಣ್ಣೇ ಬರಲ್ಲಂತೆ. ಕಾಯ್ಬೇಕು, ನಂಬಿಕೆ ಇರಬೇಕು, ಆಯ್ತಾ? ಇವತ್ತು ಗುರುಗಳಿಲ್ಲ, ಯಾರ್ಯಾರು ಗುರುಗಳು ನೋಡ್ಬೇಕು ಅಂತ ಬಂದಿರಾ, ಗುರುಗಳು ಕರಿತೀನಿ. ಯಾರೋ ಗುರುಗಳು ನೋಡ್ಬೇಕು ಅಂತ ಬಂದಿರ ಇದ್ದೀರಾ, ಕೈ ಎತ್ತಿ ನೋಡೋಣ. ಇಲ್ಲ ನೋಡಿ, ಇವತ್ತು ಗುರುಗಳಿಲ್ಲ ಅನ್ನೋದಾದ್ರೆ ಯಾರು ಭೂಮಿ ಮೇಲೆ ಗುರುಗಳು ಸ್ವಾಮಿರು ಪವಾಡ ಪುರುಷ ಆಗಲ್ಲ. ಅರ್ಥ ಮಾಡ್ಕೊಳ್ಳಿ. ನಮ್ಮ ಮನಸ್ಸಲ್ಲಿ ಕೆಟ್ಟ ಭಾವನೆ ಹುಟ್ಟಬಾರ್ದು, ನಮ್ಮ ಮನಸ್ಸಲ್ಲಿ ದುರಾಸೆ ಹುಟ್ಟಬಾರ್ದು. ಆಗ ಸ್ವಾಮಿಯರಾಗ್ತಾರೆ. ಇದೇ ಕೈ 5 ಅಡಿಗೆ ನೀರು, 8 ಅಡಿ ವಿಗ್ರಹ ಮಾಡ್ತೀನಿ. ನಾನೇ ದೇವ್ರ ಜೊತೆ ಮಾತಾಡೋದು, ನನ್ಗೂ ಮಾತಾಡೋ ತಾಯಂದ್ರು ನನಗೆ ಸಿಕ್ಕಿರೋದು. ನಾನು ಯಾವತ್ತೂ ಎಲ್ಲೂ ಗುರುಗಳು ಸ್ವಾಮಿಯರು ಪವಾಡ ಪುರುಷ ಅಂತ ಯಾವ ಸಮಾರಂಭಕ್ಕೆ ಹೋಗಲ್ಲ, ಎಲ್ಲೂ ಒಂದ್ ಟೋಲಗೂ ನಾವು ಫ್ರೀ ಬರಲ್ಲ. ಯಾರು ನೀವೇ ಅನ್ನದಾತರು, ಒಂದು ದೇವ್ರು ಅವರಾದ್ರೆ ಎರಡನೇ ದೇವ್ರು ನೀವು. ನೀವು ಬಂದು ಅನ್ನದಾತರ ಹೋಗಿ ಅದರಲ್ಲಿ.